Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 139. ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಡೈವೋರ್ಸ್ ಎಂದಿದ್ದ ಕೇಳಿ ಇಂದು ದುಃಖದಲ್ಲಿ ಮುಂದೆ ಇದ್ದ ಚೈನ ಆಸರೆಯಾಗಿ ಹಿಡಿದು ಜೋರಾಗಿ ಉಸಿರು ಬಿಡುತ್ತಾ ತನ್ನನ್ನು ತಾನು ಸಾವರಿಸುತ್ತಿದ್ರೆ, ಅಲ್ಲೇ ನಿಂತಿದ್ದ ಕಿಟ್ಟಿ ಕೂಡ ಕಣ್ಣು ತುಂಬಿ ಅಗಸ್ತ್ಯನ ಕಡೆ ಪ್ಲೀಸ್ ಎನ್ನುವಂತೆ ರಿಕ್ವೆಸ್ಟ್ ಮಾಡಿದ್ರೆ ಅಗಸ್ತ್ಯ ಹೋಗು ಎನ್ನುವಂತೆ ಸನ್ನೆ ಮಾಡಿ ಎಲ್ಲ ಹೋಗಿ ಎಂದು ಜೋರಾಗಿ ಕಿರ್ಚಿದ. ಕಿಟ್ಟಿ ತನ್ನ ಕಣ್ಣು ಒರೆಸ್ಕೊಂಡು ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಅಗಸ್ತ್ಯ ಲಾಯರ್ಗೆ, ಸರ್ ನಾಳೆ ಆ ಪೇಪರ್ ನಿಮಗೆ ಕಳಿಸ್ತೀನಿ, ಹೊರಡಿ, thanks ಇಷ್ಟು ಬೇಗ ಕೆಲಸ ಮಾಡಿಕೊಟ್ಟಿದ್ದಕ್ಕೆ ಎಂದು ಅವನನ್ನು ಕಳಿಸಿ ಒಮ್ಮೆ ಹಿಂದು ಕಡೆ ನೋಡ್ದ. ಅವನ ಗಂಟಲಲ್ಲಿ ಏಳಲಾಗದಷ್ಟು ನೋವು ತುಂಬಿತು. ಅವಳ ಅಳು ನೋಡೋಕ್ಕಾಗದೆ ಹೋಗಿ ಪ್ಲೀಸ್ ಕಣೆ ವಾಪಸ್ ನಾನು ಬರ್ತೀನಿ ಎಂದು ಕಿರ್ಚಿ ಹೇಳಬೇಕು ಅನ್ಸಿದ್ರು ಹುಡುಗನ ಬಾಯಿಂದ ಆ ಮಾತುಗಳು ಹೊರಡಲೇ ಇಲ್ಲ. ಇಂದು ಕಣ್ಣಿಂದ ನೀರು ಹರಿಯುತ್ತಲೇ ಇತ್ತು. ಅಗಸ್ತ್ಯ ಫೈನಲಿ ಮಿಸ್ ಇಂದು ರಾಜ್, ನೀವು ಹೇಳಿದಂತೆ ಇವತ್ತಿನಿಂದ ಅಗಸ್ತ್ಯ ಪಟೇಲ್ ಎನ್ನುವ ನೇಮ್ನಿಂದ ಮುಕ್ತಿ ಪಡೆಯುತ್ತಿದ್ದೀರಾ. ಸೊ ನಿಮ್ಮ ಲೈಫ್ ನಿಮ್ಮ ಇಷ್ಟ. ಅದರಲ್ಲಿ ನಿನಗೆ ಬೇಕಾದ ಜೀವನಾಂಶ ಬರೆದಿದ್ದೇನೆ, ಅದನ್ನು ನೋಡಿ ಸಾಲದಿದ್ರೆ ಎಂದವನ ಗಂಟಲು ಮಾತು ತುಂಬ ಕಷ್ಟಪಟ್ಟು ಬರ್ತಿತ್ತು. ಸಾಲದಿದ್ರೆ ಎಷ್ಟು ಬೇಕಂತ ಕೇಳಿದ್ರೆ ಕೊಡ್ತೀನಿ ಎಂದ. ಈ ಮಾತು ಕೇಳಿದ ಹಿಂದೂ ಕಣ್ಣು ಕೋಪದಲ್ಲೇ ಬೆಂಕಿಯಂತೆ ರೆಡ್ ಆಗಿ ಕತ್ತೆತ್ತಿ ಅವನನ್ನೇ ನೋಡಿದ್ರೆ ಅಗಸ್ತ್ಯ ತಕ್ಷಣ ಹುಪ್ಪು ಕಂಟಿಗೆ ತನ್ನ ಕೈಗಳನ್ನು ಕಟ್ಟಿ ದೃಢವಾಗಿ ನಿಂತಿದ್ದ. ಇಂದು ತನ್ನ ನೋವು ದುಃಖನ ತಡೆಯುತ್ತಾ, ಈಗ ಏನು, ನಾನು ನಿಮ್ಮ ಲೈಫ್ನಿಂದ ದೂರ ಹೋಗಬೇಕು ಅಲ್ವಾ? ಓಕೆ ಫೈನ್, ಹೋಗ್ತೀನಿ. ಆದರೆ ಇವತ್ತಿನಿಂದ ನನ್ನ ಲೈಫ್ ನನ್ನ ಇಷ್ಟ. ಇನ್ಯಾವತ್ತೂ ನನ್ನ ಬಗ್ಗೆ ಕೇಳೋದಾಗಲಿ ತಿಳ್ಕೊಳ್ಳೋದಾಗಲಿ ಕನಸಲ್ಲೂ ಯೋಚನೆ ಮಾಡಬೇಡಿ. ನೀವೇ ಬೇಕು ಅಂತ ಎಷ್ಟೆಲ್ಲ ಕಾಂಪ್ರಮೈಸ್ ಮಾಡಿಕೊಂಡು ನಿಮ್ಮಿಂದೆ ಮರ್ಯಾದೆ ಬಿಟ್ಟು ಬರ್ತೀನಲ್ಲ, ಅದಕ್ಕೆ ನನ್ನ ಕಾಲಲ್ಲಿರೋದನ್ನು ತಗೊಂಡು ಎಷ್ಟು ಒಡ್ಕೊಂಡ್ರು ಬುದ್ಧಿ ಬರಲ್ಲ. ಇದಿದೆಯಲ್ಲ ಇದು ಸರಿ ಇಲ್ಲ ಎಂದು ತನ್ನ ತಲೆಗೆ ಮತ್ತೆ ಮತ್ತೆ ತಿವಿದುಕೊಂಡು, ಥೂ ದರಿದ್ರ ಬುದ್ಧಿ, ಮೆಂಟಲ್ ಈ ಹಿಂದೂ. ನಾನೇ ಎಲ್ಲರನ್ನೂ ನಮ್ಮವರು ಅಂತ ಪ್ರೀತಿ ಮಾಡ್ತೀನಿ, ಆದರೆ ನನ್ನ ಬ್ಯಾಡ್ ಲಕ್ ಅನ್ಸತ್ತೆ, ಅವರೆಲ್ಲ ನನ್ನಿಂದ ದೂರನೇ ಹೋಗ್ತಾರೆ. ಯಾರಿಗೂ ನಾನಂದರೆ ಇಷ್ಟನೇ ಆಗಲ್ಲ. ನನ್ನ ಅಪ್ಪ ಅಮ್ಮನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೆ, ಆದರೆ ಅವರು ನಿನ್ನ ಪ್ರಾಣ ನೀನೇ ಇಟ್ಕೋ ಅನ್ನೋ ಥರ ಹೋಗೇ ಬಿಟ್ರು ಎಂದವಳು ಅಕ್ಷರಶಃ ಹುಚ್ಚೆ ಥರ ಹಾಡ್ತಾಳೆ.
ಇನ್ನು ಅಣ್ಣ, ಅವನಿಗೆ ನಾನು ಬರೀ ಬಾಯಿ ಮಾತಿಗೆ ತಂಗಿಯಾದೆ. ನಾನು ಅವನ ಒಡ ಹುಟ್ಟಿದವಳೇ ಅಲ್ಲ ಅನ್ನೋ ಥರ ನನ್ನ ಮದುವೆನ ಬೇರೆ ಒಂದು ಲೆವೆಲ್ಗೆ ಮಾಡ್ದ. ಅದು ನನ್ನ ಲೈಫ್ನ ಒಂದು ಘಟ್ಟಕ್ಕೆ ತಂದು ನಿಲ್ಲಿಸ್ತು. ಅಲ್ಲೂ ಕೂಡ ಸಹಿಸ್ದೆ, ಇದು ನನ್ನ ಹಣೆ ಬರಹ ಅಂತ. ಆದರೆ ತಾಯಿ ಸ್ಥಾನ ಕೊಟ್ಟು ಪ್ರೀತಿ ತೋರಿದ ನನ್ನ ಸ್ವರ್ಣಮ್ಮನ್ನ ಕಳ್ಕೊಂಡೆ. ಎಲ್ಲ ಮರೆತು ಬದುಕಿಗೆ ಒಂದು ಹೊಸ ಆಶಾ ಕಿರಣ ಬಂತು ಎಂದು ನನ್ನ ಮಗು ಕನಸು ಕಂಡೆ. ಆದರೆ ಅದು ಕೂಡ ಎಂದು ನೋವಲ್ಲಿ ದೊಪ್ಪೆಂದು ನೆಲದ ಮೇಲೆ ಕುಸಿದು ಕೂರ್ತಾಳೆ. ಕುಸಿದು ಕೂತ ಹಿಂದೂ ಅಳುತ್ತಾ, ಈ ಹಿಂದೂ ಜೀವನದಲ್ಲಿ ಖುಷಿ ಅನ್ನೋದೇ ಇಲ್ಲ. ಆ ದೇವರು ಅದನ್ನ ಮರ್ತು ಬಿಟ್ಟ ಹಣೆ ಬರಹ ಬರೆಯುವಾಗ. ಬದುಕಿಗೆ ದಾರಿ ಕೊಟ್ಟ. ನಾನು ಬೆಳೀತಾ ಬಂದಂತೆಲ್ಲ ಒಬ್ಬೊಬ್ಬರನ್ನೇ ಕಳ್ಕೊಂಡು ಹೋದೆ. Hindu, you are unlucky, I hate my life, I hate you ಎಂದು ಕಿರ್ಚಿದವಳು ಅಳುತ್ತಾ ಎದ್ದು ಓಡಿ ಹೋಗಿ ರೂಮ್ಗೆ ಹೋಗಿ ಬಾಗಿಲು ಹಾಕಿದವಳು ಕೋಪದಲ್ಲಿ ಇಡೀ ರೂಮ್ನಲ್ಲಿರುವ ವಸ್ತುಗಳನ್ನೆಲ್ಲ ಪೂರ್ತಿ ಬಿಸಾಕಿ I hate you ಎಂದು ಜೋರಾಗಿ ಕಿರ್ಚುತ್ತಾ ಬಿಕ್ಕುತ್ತಾ, I hate you ಎಂದು ಜೋರಾಗಿ ಅಳುತ್ತಾ, I can't hate you Agastya, I can't hate you because you are my breath until my life ಎಂದು ಬೆಡ್ ಮೇಲೆ ಬಿದ್ದು ಅಳ್ತಿದ್ಲು. ಆಯ್ತಾ, ಅಗಸ್ತ್ಯನ ಪರಿಸ್ಥಿತಿ ಏನೂ ಹೊರತಾಗಿರ್ಲಿಲ್ಲ. ಅವನು ಕೂಡ ಹಿಂದೂ ಯಾವಾಗ ನಿಮ್ಮ ಲೈಫ್ನಿಂದ ದೂರ ಹೋಗಬೇಕು ಅಲ್ವಾ ಎಂದು ಶುರು ಮಾಡಿದಾಗಲೇ ಅವನು ಹಿಂದೆ ತಿರುಗಿ ಬೆನ್ನಾಕೆ ನಿಂತಿದ್ದ. ಹುಡುಗಿ ಪ್ರತಿ ನೋವಲ್ಲೂ ಅವನು ಅದಕ್ಕೆ ಎರಡರಷ್ಟು ನೋವು ತಿನ್ನುತ್ತಾ ಸೀದಾ ಕಾರ್ ತಗೊಂಡು ಅಲ್ಲಿಂದ ಹೋಗ್ತಾನೆ. ಕಿಟ್ಟಿ, ಲಾರೆನ್ಸ್, ಲತಾ, ಮನೆಯಲ್ಲಿದ್ದ ಎಲ್ಲರೂ ಇವರಿಬ್ಬರ ಮಾತುಗಳನ್ನು ಕೇಳ್ಕೊಂಡಿದ್ರು. ಕಿಟ್ಟಿಗೆ ಏನು ಮಾಡದ ಪರಿಸ್ಥಿತಿ. ಲಾರೆನ್ಸ್ಗೆ ತನ್ನಿಂದ ಇವತ್ತು ಇಷ್ಟೆಲ್ಲ ಆಯಿತು ಎನ್ನುವ ಗಿಲ್ಟ್. ಇನ್ನು ಲತಾ ಎಷ್ಟು ಖುಷಿಯಲ್ಲಿ ಸರ್ಗಾಗಿ ಅಡುಗೆ ಮಾಡಿದ್ರು, ಆದರೆ ಆ ಖುಷಿ ಒಂದು ಕ್ಷಣಕ್ಕೂ ಇರಲಿಲ್ವಲ್ಲ ಎಂದು ಕಣ್ಣು ತುಂಬಿದ್ಲು. ಅಗಸ್ತ್ಯ ಹೋಗಿದ್ದು ನೋಡಿ ಕಿಟ್ಟಿ, ಲಾರೆನ್ಸ್ ಅತ್ತಿಗೆ ಹುಷಾರು ಎಂದು ತಾನೇ ಬೇರೆ ಕಾರ್ ತಗೊಂಡು ಹೋಗ್ತಾನೆ ಅಗಸ್ತ್ಯನ ಕಾರ್ನಿಂದ. ಇತ್ತ ಹಿಂದೂ ಹಾಗೆ ಅಳುತ್ತಾ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ. ಲಾರೆನ್ಸ್ಗೆ ಹೋಗಿ ಈಗ ಇಂದುನ ಮಾತಾಡಿಸ್ಬೇಕೋ ಇಲ್ವೋ ಗೊತ್ತಾಗ್ಲಿಲ್ಲ. ಲತಾ ಕಡೆ ತಿರುಗಿ ಇಂದು ರೂಮ್ ಕೀ ತಗೊಂಡು ಬಾ ಎಂದ. ಲತಾ ಕೀನ ತಂದು ಕೊಡ್ತಾಳೆ. ಲಾರೆನ್ಸ್ ಇಂದು ರೂಮ್ನ ಕೀ ತೆಗೆದು ನೋಡಿದ್ರೆ ಇಡೀ ರೂಮ್ ಪೂರ್ತಿ ಎಲ್ಲ ವಸ್ತುಗಳು ಚಲ್ಲಾಪಿಲ್ಲಿ ಆಗಿದ್ದು. ಲಾರೆನ್ಸ್ ಒಮ್ಮೆ ಸುತ್ತ ನೋಡಿ, ಇಂದು ಅಮ್ಮ ಹಿಂದೂ ಎಂದು ನೆಲದಲ್ಲಿ ಬಿದ್ದಿದ್ದ ವಸ್ತುನ ಸರಿಸುತ್ತಾ ಹೋಗಿ ನೋಡಿದ್ರೆ ಇಂದು ನೆಲದಲ್ಲಿ ಬಿದ್ದಿದ್ಲು. ಲಾರೆನ್ಸ್ ಇಂದು ಎಂದು ಕಿರ್ಚಿದವನು ಬೇಗ ಹೋಗಿ ಗಾಬರಿಯಲ್ಲೇ ಅವಳನ್ನು ಎತ್ಕೊಂಡು ಬೆಡ್ ಮೇಲೆ ಮಲಗಿಸಿ ಡಾಕ್ಟರ್ನ ಕರೆದವನು ತಕ್ಷಣ ಅಗಸ್ತ್ಯನಿಗೆ ಕಾಲ್ ಮಾಡಿದ್ದ. ಅಗಸ್ತ್ಯ ಕಾಲ್ ರಿಸೀವ್ ಮಾಡೋಕೆ ಇಷ್ಟಪಡದೆ ಪದೇ ಪದೇ ಲಾರೆನ್ಸ್ ಕಾಲ್ ಮಾಡೋದನ್ನು ನೋಡಿ ರಿಸೀವ್ ಮಾಡಿ, ಇನ್ನು ಏನು ಬಾಕಿ ಇದೆ ಅಂತ ಕಾಲ್ ಮಾಡ್ತಿದ್ಯಾ ಎಂದ ಕೋಪದಲ್ಲಿ. ಆದರೆ ಲಾರೆನ್ಸ್ ಅಗಸ್ತ್ಯನ ಮಾತು ಕೇಳಿ ಗಿಲ್ಟಾಯಿತು. ಆದರೂ ತಪ್ಪು ತನ್ನ ಕಡೆಯಿಂದ ಆಗಿದೆ ಎಂದು ತಿಳಿದು, ಅಗಸ್ತ್ಯ ಈಗ ಅದು ಬಿಡು, ಇಲ್ಲಿ ಇಂದು ನೆಲದ ಮೇಲೆ ಬಿದ್ದಿದ್ದಾಳೆ, ಪ್ರಜ್ಞೆ ಇಲ್ಲ ಎಂದ. ಆ ಮಾತು ಕೇಳಿದ ತಕ್ಷಣ ಅಗಸ್ತ್ಯನ ಕಾಲು ಕರ್ರೆನ್ನುವಂತೆ ಕಾರ್ ಬ್ರೇಕ್ನ ಹಿಡಿದಿತ್ತು. ಗಾಬರಿಯಲ್ಲೇ ಏನು ಹೇಳ್ತಿದ್ಯಾ, ಏನಾಯಿತು ಲಾರೆನ್ಸ್ ಎಂದ. ಲಾರೆನ್ಸ್, ಹೌದು ಅಗಸ್ತ್ಯ, ನಾನು ಡಾಕ್ಟರ್ಗೆ ಕಾಲ್ ಮಾಡ್ತಿದ್ದೀನಿ, ಈಗ ನಿನ್ನ ಅವಶ್ಯಕತೆ ಹಿಂದುಗೆ ಇದೆ, ಅಗಸ್ತ್ಯ ಬಾ ಎಂದ. ಅಗಸ್ತ್ಯ ತಕ್ಷಣ ತನ್ನ ಕಾರ್ನ ಒನ್ ವೇನಲ್ಲೇ ರಿಟರ್ನ್ ತಗೊಂಡು ಸ್ಪೀಡಾಗಿ ಓಡಿಸ್ತಿದ್ರೆ ಅವನ ಕಾರ್ ವಾಪಸ್ ಬರೋದನ್ನು ನೋಡಿದ ಕಿಟ್ಟಿ ಏನಿದು ಎಂದು ಅವನು ಕೂಡ ವಾಪಸ್ ಬರ್ತಾನೆ ಅಗಸ್ತ್ಯನ ಕಾರ್ನ ಹಿಂದೆನೆ. ಅಗಸ್ತ್ಯ ತಕ್ಷಣ ತನ್ನ ಫೋನ್ನಲ್ಲಿದ್ದ ಕ್ಯಾಮರಾನ ಓಪನ್ ಮಾಡಿ ನೋಡ್ದ. ತಕ್ಷಣ ಅವನ ಕಾರ್ಗೆ ಬ್ರೇಕ್ ಬಿತ್ತು. ಕಾರಣ ಅವಳು ಕೋಪದಲ್ಲಿ ಇಡೀ ರೂಮ್ನ ಅಸ್ತವ್ಯಸ್ತ ಮಾಡಿರೋ ರೀತಿ ನೋಡಿನೇ ಅವಳ ಮನಸ್ಸಿಗೆ ತಾನು ಎಷ್ಟು ನೋವು ಮಾಡಿದ್ದೇನೆ ಎಂದು ತಿಳಿದುಕೊಂಡ. ಮತ್ತೆ ತನ್ನ ಕಾರ್ ಸ್ಟಾರ್ಟ್ ಮಾಡಿ, I am sorry ಇಂದು, ಇದು ನನಗೆ ಅನಿವಾರ್ಯ, ಇದನ್ನು ಬಿಟ್ಟರೆ ನಿನ್ನ ಸೇವ್ ಮಾಡ್ಕೊಳ್ಳೋಕ್ಕೆ ಬೇರೆ ದಾರಿ ಇಲ್ಲ ಕಣೆ, ಇದನ್ನೆಲ್ಲ ನಿನ್ಗೆ ಹೇಳೋಕ್ಕಾಗ್ತಿಲ್ಲ ನನಗೆ, ನನ್ನ ಕೆಲಸನೇ ಹಾಗೆ ಎಂದು ಕಣ್ಣೀರು ಹರಿಯಲು ಬಿಟ್ಟು ಸೀದಾ ಬಂಗುಲ ಮುಂದೆ ಕಾರ್ ನಿಲ್ಲಿಸ್ದ. ಅಷ್ಟೊತ್ತಿಗೆ ಡಾಕ್ಟರ್ ಕೂಡ ಬಂದರು. ಲಾರೆನ್ಸ್ ಹೊರಗೆ ನಿಂತಿದ್ದ ಅವ್ರಿಗಾಗಿ. ಅಗಸ್ತ್ಯ ಬೇಗ ಒಂದೇ ಉಸಿರಿಗೆ ಮೆಟ್ಟಿಲತ್ತಿ ಬಂದು ಏದುಸಿರು ಬಿಡುತ್ತಾ ಹಿಂದು ರೂಮ್ ಬಳಿ ಬಂದ. ಡಾಕ್ಟರ್ ಚೆಕ್ ಮಾಡ್ತೀನಿ ಎಂದರು. ಸ್ವಲ್ಪ ಸಮಯ ಬಿಟ್ಟು ಕಿಟ್ಟಿ ಕೂಡ ಬಂದು ಏನು ಸರಿ ಇಲ್ಲ ಎಂದು ನಿಂತಿದ್ದಂಥ ಅಲ್ಲೇ ಲತಾನ ಏನಾಯಿತು ಎಂದು ಕೇಳ್ದ. ಲತಾ ನಡೆದಿದ್ದನ್ನು ಹೇಳಿದರು. ಕಿಟ್ಟಿ ತನ್ನ ತಲೆನ ಒತ್ತಿ ಹಿಡಿದು, ಛೇ ಯಾಕೀಗೆ ಇವನಿಗೆ ಎಂದು ಕಣ್ಣು ಒರೆಸುತ್ತಾ ಅಗಸ್ತ್ಯನ ಭುಜ ಹಿಡಿದ್ರೆ ಅಗಸ್ತ್ಯ ಗಟ್ಟಿಯಾಗಿ ಕಿಟ್ಟಿನ ತಬ್ಬಿ, ನನ್ನಿಂದು ನನಗೆ ಬೇಕು ಕಣ ಕಿಟ್ಟಿ, ಹೇಳೋ ಅವಳಿಗೆ, ಅವಳಂದರೆ ನನ್ನ ಉಸಿರು ಅಂತ ಹೇಳವಳಿಗೆ, ನಾನು ಏನು ಮಾಡೋಕ್ಕಾಗ್ತಿಲ್ಲ, ಅವಳು ನನ್ನ ಮುಂದೆನೇ ಎಷ್ಟೆಲ್ಲ ಹತ್ರು, ಛೇ ಎಂದು ಅಸಮಾಧಾನದಲ್ಲೇ ಅಲ್ಲೇ ಇದ್ದ ಗೋಡೆಗೆ ತನ್ನ ಕೈನ ಚಚ್ಕೊಂಡು, I hate you Agastya, I hate you ಎಂದು ನನ್ನ ಇಂದುಗೆ ತುಂಬ ನೋವು ಮಾಡಿದೆ ನೀನು ಎಂದು ಹೇಳ್ತಾನೆ. ಅಷ್ಟೊತ್ತಿಗೆ ಡಾಕ್ಟರ್ ಬಂದು ಅವರಿಗೆ ಲೋ BP ಇದೆಯಾ ಎಂದರು. ಅಗಸ್ತ್ಯ, ಹಾಂ ಹಾಂ ಡಾಕ್ಟರ್, ಅವಳಿಗೆ ಲೋ BP ಇದೆ ಎಂದ ನೆನಪು ಮಾಡಿಕೊಂಡವನಂತೆ. ಡಾಕ್ಟರ್, ಮೆಡಿಸಿನ್ ಕೊಟ್ಟಿದ್ದೀನಿ, ಅವರು ಏನನ್ನೋ ಕನವರಿಸ್ತಿದ್ದಾರೆ, ಏನೋ ಬಲವಾಗಿ ಚಿಂತೆ ಮಾಡ್ತಿದ್ದಾರೆ, ಶಾಕಿಂಗ್ ಆಗಿದ್ದಾರೆ, ಅದಕ್ಕೆ ಆ ಪ್ರೆಷರ್ಗೆ ಹೀಗಾಗಿದೆ.
ಬಟ್ don't worry ಎಂದು ಮಾತ್ರೆ ಸ್ಲಿಪ್ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಲಾರೆನ್ಸ್ ಅವರನ್ನ ಕರ್ಕೊಂಡು ಹೋದರೆ ಅಗಸ್ತ್ಯ ಮೆಲ್ಲಗೆ ಸೀದಾ ಆ ರೂಮ್ ಒಳಗೆ ಹೋಗ್ತಾನೆ. ಅಲ್ಲಿ ಮಲಗಿದ್ದ ಹಿಂದೂ ಮುಖ ನೋಡಿದ್ರೆ ಕಣ್ಣೆಲ್ಲ ಉಬ್ಬಿದೆ. ಅವಳು ತುಂಬ ಹತ್ತಿದಾಳೆ ಎಂದು ಯಾರೇ ನೋಡಿದ್ರೂ ಹೇಳ್ಬಹುದಿತ್ತು. ಅಗಸ್ತ್ಯ ಅವಳ ತಲೆನ ಸವರಿದ್ರೆ ಹಿಂದೂ ಕಣ್ಮುಚ್ಚೆ, ಅಗಸ್ತ್ಯ ನನ್ನ ಬಿಟ್ಟು ಹೋಗಬೇಡಿ ಎಂದು ಮತ್ತೆ ಮತ್ತೆ ಅಗಸ್ತ್ಯನ ಹೆಸರು ಹೇಳುತ್ತಿದ್ರೆ ಅಗಸ್ತ್ಯನಿಗೆ ಒಂದು ಕಡೆ ಕೋಪ, ಇನ್ನೊಂದು ಕಡೆ ತನ್ನ ಕರ್ತವ್ಯ. ಅಗಸ್ತ್ಯನಿಗೆ ಈಗಾಗಲೇ ಅರ್ಧ ದಾರಿಗೆ ತಲುಪಿರುವ ದಾರಿಯಿಂದ ಹಿಂದೆ ಸರಿಯೋಕೆ ಇಷ್ಟಪಡ್ತಿಲ್ಲ. ಹಾಗೆ ಇದೆಲ್ಲದರ ಮಧ್ಯೆ ತನ್ನವಳಿಗೆ ಏನಾದರೂ ಆದರೆ ಎನ್ನುವ ಭಯ ಬೇರೆ. ಅದೇ ಬೇಸರದಲ್ಲಿ ಅಲ್ಲಿ ಕೂರೋಕು ಆಗದೆ ಹೊರಗೆ ಬಂದವನು ಜೋರಾಗಿ ಹಾ ಎಂದು ಕೋಪದಲ್ಲಿ ಅಲ್ಲೇ ಇದ್ದ ಟೇಬಲ್ ಎತ್ತಿ ಎಸೆದ್ರೆ ಕಿಟ್ಟಿ, ಲತಾ, ಲಾರೆನ್ಸ್ ಎಲ್ಲ ಬೆಚ್ಚಿದ್ರು ಒಂದು ಕ್ಷಣ ಅವನ ಈ ವರ್ತನೆಯಿಂದ. ಅಗಸ್ತ್ಯ ತಕ್ಷಣ ಅದೇ ಕೋಪದಲ್ಲಿ ಲಾರೆನ್ಸ್ ಕಡೆ ನೋಡಿ, ಈಗ ಇಂದು ನಿನ್ನ ಜವಾಬ್ದಾರಿ, ನಾನು ನಿನ್ನ ಪ್ರಾಣನ ಎಷ್ಟೋ ಸಲ ಉಳಿಸಿದ್ದೀನಿ, ಈಗ ಅದರ ಪ್ರತಿಯಾಗಿ ನನ್ನ ಹಿಂದೂನ ಕಾಯೋದು ನಿನ್ನ ಜವಾಬ್ದಾರಿ ಎಂದು ಲತಾ ಇಂದು ಹುಷಾರು ಎಂದು ಕಿಟಿ ಕಾರ್ ತೆಗಿ ಎಂದರೆ ಕಿಟಿ ಅಗಸ್ತ್ಯ ಈ ಸಮಯದಲ್ಲಿ ಎಂದ ಅವನನ್ನೇ ನೋಡುತ್ತಾ ಅಗಸ್ತ್ಯ ಕಾರ್ ತೆಗಿ ಅಂದೆ ಎಂದವನು ಸೀದಾ ಹೋಗಿದ್ದ ಹೊರಗೆ. ಮನೆದಲ್ಲೇ ಆದಷ್ಟು ಬೇಗ ಇದಕ್ಕೆಲ್ಲ ಅಂತ್ಯ ಹಾಡ್ತೀನಿ ಎಂದುಕೊಂಡು ಬೆಳಿಗ್ಗೆ ಹಿಂದು ಮೆಲ್ಲಗೆ ಕಣ್ಬಿಟ್ಟು ನೋಡಿದ್ರೆ ಮನೆ ಪೂರ್ತಿ ಶಾಂತವಾಗಿದೆ. ಒಮ್ಮೆ ಸುತ್ತ ನೋಡಿದ್ಲು. ಅಲ್ಲಿ ಅಗಸ್ತ್ಯನ ಫೋಟೋ ದೊಡ್ಡದಾಗಿದ್ದುದನ್ನು ನೋಡಿ ಹಿಂದು ಕಣ್ಣಿಂದ ನೀರು ಜಾರಿತು ನೋವಲ್ಲಿ. ಹಿಂದು ಎದ್ದು ಹೊರಗೆ ಬಂದವಳೆ ಕೆಳಗೆ ಬಂದರೆ ಲತಾ ಬಂದ್ಲು ಅವಳನ್ನು ನೋಡಿ. ಇಂದು ಅಗಸ್ತ್ಯ, ಅಗಸ್ತ್ಯ ಅವರು ಎಲ್ಲಿ ಎಂದು ಕೇಳಿದ್ಲು ಆಸೆ ಕಂಗಳಲ್ಲಿ. ಲತಾ ಅವರು ರಾತ್ರಿನೇ ಹೋದ್ರು ಸರ್ ಎಂದಳು. ಒಮ್ಮೆಲೆ ಆ ಮಾತು ಕೇಳಿದ ಇಂದು ಮುಖ ಬಾಡಿತು. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.